Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day eighty eight, yes, ninety days ಚಾಲೆಂಜಲ್ಲಿ eighty eight days ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದ್ಬಿಟ್ಟು ಶೋಲ್ಡರ್ ನೋಡಿ. ಶೋಲ್ಡರು ಸ್ವಲ್ಪ ಕವರ್ ಮಾಡ್ಕೊತೀನಿ. ಫುಲ್ ಸಣ್ಣ ಆಗ್ಬಿಟ್ಟಿದ್ದೀನಿ ನೋಡಿ, ಪ್ಯಾಂಟ್ ಗಿಂಟ್ ಎಲ್ಲ ಫುಲ್ ಲೂಸ್ ಆಗ್ಬಿಟ್ಟಿದೆ ಆಲ್ಮೋಸ್ಟ್. ಎಷ್ಟು ನೋಡಿ, ಇವತ್ತು ನಾನು ಬೆಳಗ್ಗೆ ವೆಯ್ಟ್ ಚೆಕ್ ಮಾಡಿದಾಗ ಸಿಕ್ಸ್ಟಿ ನೈನ್ ಹೋಗ್ಬಿಟ್ಟಿದ್ದೀನಿ. ಶಾಕ್. ಅದಕ್ಕೆಲ್ಲ ಅಂದರೆ ಓವರಾಲ್ ಅಂದರೆ ಕರ ಇನ್ನು ಸ್ವಲ್ಪ ಮಸಲ್ ಮಾಸ್ ಇನ್ಕ್ರೀಸೇ ಇರಬೇಕಾಗಿತ್ತು, ಸ್ವಲ್ಪ ತುಂಬ ಕಮ್ಮಿ ಆಯಿತು ಅನ್ಕೊತಾ ಇದ್ದೀನಿ ನನಗೆ. ಓಕೆ, ನನ್ನ ಹೈಟ್ ವೆಯ್ಟ್ಗೆ ಅಂದರೆ ನನ್ನ ಹೈಟ್ ಇರೋದಕ್ಕೆ ಕಮ್ಮಿ ಇರೋದಕ್ಕೆ ಒಂದು ಇದ್ದರೆ ಓಕೆ, ಬಟ್ ಮಸಲ್ ಮಾಸ್ ಚೆನ್ನಾಗಿರ್ಬೇಕು ನೋಡಿ. ಮಸಲ್ ಮಾಸ್ ಜಾಸ್ತಿ ಇರಬೇಕು, ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಇರಬೇಕು. Actually sixty nine K G ಕಮ್ಮಿ ಆಗಿದ್ದೀನಿ, ಬಟ್ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಕೆ ಜಿ ಕಮ್ಮಿ ಆಗಿದ್ದೀನಿ, ಬಟ್ ಆದ್ರೂ ಇನ್ನೂ ನನಗೆ ಫ್ಯಾಟ್ ಇದೆ ನೋಡಿ ಬಾಡಿ ಪರ್ಸೆಂಟೇಜ್. ಅಂದರೆ ಕರೆಕ್ಟಾಗಿ ಇನ್ನೂ ಸ್ವಲ್ಪ ಕಾರ್ಬ್ಸ್ ಕಟ್ ಮಾಡಿ ಸ್ವಲ್ಪ ಪ್ರೋಟೀನ್ ಹೈ ಇಟ್ಕೊಂಡ್ರೆ ಮಸಲ್ ಮಾಸ್ ಇನ್ಕ್ರೀಸ್ ಆಗ್ತಾಯಿತ್ತು, ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಟೇಕ್ ಟೈಮ್ ಎಲ್ಲ. ಮತ್ತೆ ನೋಡೋಣ, ನೈಂಟಿ ಡೇಸ್ ಆದ ನಂತರ ಸ್ವಲ್ಪ ಒಂಚೂರು ಪ್ರೋಟೀನು, ಯಾಕಂದರೆ ಒಂದು ಐಡಿಯಲ್ ವೆಯ್ಟಿಗೆ ಬಂದಿದ್ದೀನಿ, ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಕಮ್ಮಿ ಪರ್ಸೆಂಟೇಜಲ್ಲಿ ಕಾರ್ಬ್ಸ್ನ <laughs> ತಿನ್ಕೊಂಡು ಸ್ವಲ್ಪ ಪ್ರೋಟೀನ್ ಹೈ ಮಾಡ್ಕೊಂಡು ಸ್ವಲ್ಪ ಒಂಚೂರು ಮಸಲ್ ಮಾಸ್ ಇನ್ಕ್ರೀಸ್ ಮಾಡೋಣ. ಆಮೇಲೆ ನಾನು ಬೇರೆ ಬೇರೆ ಏನೂ ಸಪ್ಲಿಮೆಂಟ್ಸ್ ತೊಗೊತಾ ಇಲ್ಲ, ಅಂದರೆ ಫುಡ್ಡೆಲ್ಲ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ. ಎಸ್, ಇವತ್ತು ಶೋಲ್ಡರ್ ನೋಡಿ. ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ. ತುಂಬ ಜನ ವಾರ್ಮಪ್ ಎಕ್ಸಸೈಸ್ ಮಾಡಲ್ಲ, ದಯವಿಟ್ಟು. ಆಮೇಲೆ ಅದ್ರ ಜೊತೆಗೆ ಸ್ಕ್ವಾಟ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಫ್ರೀ ಎಕ್ಸಸೈಸ್ ಮಾಡ್ತಿರ್ತೀರಿ ನೋಡಿ, ಅದ್ರ ಜೊತೆಗೆ ಸ್ಕ್ವಾಟ್ ಆ್ಯಡ್ ಮಾಡಿ. ಒಂದು ಫೈವ್ ಮಿನಿಟ್ಸ್ ಟೈಮ್ ತೊಗೊಳ್ಳಿ, ಅಂದರೆ two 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 minutes five ಮಿನಿಟ್ಸಲ್ಲಿ ಮುಗ್ದೋಗ್ಬಿಡುತ್ತೆ. Daily ಒಂದು ಫಿಫ್ಟೀನ್ ಫಿಫ್ಟೀನ್ ಟೂ ಸೆಟ್ ಅಥವಾ ತ್ರೀ ಸೆಟ್ ಡೈಲಿ ಸ್ಕ್ವಾಟ್ ಮಾಡಿ, ಒಳ್ಳೇದು ನೋಡಿ. ನಿಮಗೆ ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ, ಸ್ಟ್ರೆಂತ್ ಕೂಡ ಒಳ್ಳೇದು. ಲೋವರ್ ಬಾಡಿ ಸ್ಟ್ರೆಂತ್ ಚೆನ್ನಾಗಿರ್ಬೇಕು ನೋಡಿ. ಲೋವರ್ ಬಾಡಿ ಎಷ್ಟು ಮಾಡಿದ್ರೂ ಕಮ್ಮಿನೇ ನಿಮಗೆ, ತುಂಬ ಫಿಟ್ ಆಗಿರ್ಬೇಕು. ನಂಗೆ ಲೋವರ್ ಬಾಡಿನೇ ಇಷ್ಟ, ಬಟ್ ಆದರೂ ಇನ್ನೂ ಕಮ್ಮಿ ಆಗಿಬಿಟ್ಟಿದೆ ನೋಡಿ. ಪ್ಯಾಂಟೆಲ್ಲ ಹೆವಿ ಟೈಟ್ ಆಗೋದು. ಆ್ಯಕ್ಚುಲಿ ಇವತ್ತು ಮಂಡೇ ನೋಡಿ ವಾಯ್ಸ್ ಓವರ್ ಕೊಡ್ತೇನೆ, ಬಟ್ ಆ್ಯಕ್ಚುಲಿ ಸಂಡೇ ನೋಡಿ ಪ್ಯಾಂಟ್ ಹಾಕ್ಕೊಂಡ್ರೆ ಜೀನ್ಸು ಫುಲ್ಲು ಟೈಟಾಗಿ ಕೂತ್ಕೊತಾಳೆ, ಇವಾಗೆಲ್ಲ ಸ್ವಲ್ಪ ಲೂಸ್ ಆಗಿಬಿಟ್ಟಿದೆ ನೋಡಿ. ಎಸ್, ಶೋಲ್ಡ್ರಲ್ಲಿ ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಇಲ್ಲೇ ಶೋಲ್ಡ್ರಲ್ಲೇ ನೋಡಿ, ಮಷಿನಲ್ಲಿ ಶೋಲ್ಡ್ರ್ ಶೋಲ್ಡರ್ ಪ್ರೆಸ್ ನೋಡಿ. ಇವಾಗೆಲ್ಲ ಜಾಗ ಆ ಕಡೆ ಈ ಕಡೆ ತುಂಬ ಚೆನ್ನಾಗಿದೆ, ಇವಾಗ ಫ್ರೀ ಓಡಾಡೋಕ್ಕೆ ಆ ಕಡೆ ಈ ಕಡೆ ಪ್ಲೇಸ್ಮೆಂಟ್ ಎಲ್ಲ ಚೇಂಜ್ ಆಗಿದೆ. ಇದು ಮಾತ್ರ ಹಾಗೇ ಇದೆ, ಸ್ವಲ್ಪ ಈ ಕಡೆ ತೊಗೊಂಡಿದ್ದು ಒಂಚೂರು ಓಡಾಡೋಕ್ಕೆ ಜಾಗ ಆಗಿದೆ ಕರೆಕ್ಟಾಗಿ, ಒಂದು ಚೆನ್ನಾಗಿದೆ. ಎಸ್, ಶೋಲ್ಡ್ರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, push, breathe out, slow breathe in ನೋಡಿ. ಇವಾಗ ನಿಮ್ಮ ಹೈಟಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಮುಂದೆ ತೊಗೊಂಡು ನಿಮ್ಮ ಕಂಫರ್ಟಬಲ್ ಆಗಿ ಹೈಟ್ ಸೀಟ್ನ ಅಡ್ಜಸ್ಟ್ ಮಾಡಿಕೊಂಡು ಅದು ಮುಂದೆ ಮತ್ತು ಕೆಳಗಡೆ ನೋಡಿಕೊಂಡು. Yes, push, breathe out, slow breathe in. Shoulder ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಿಧಾನವಾಗಿ ಬಿಡಿ. ಇದು ನನಗೆ ತುಂಬ ಇಷ್ಟವಾದ ಮಷಿನ್ ಇದು ಕೂಡ, ಯಾಕಂದರೆ ಇದು ಒಂಥರ ಸಿಂಹ ಗರ್ಜನೆ, ಒಂಥರ ರಾಜರ ಸಿಂಹಾಸನ ಇರುತ್ತೆ, ಆ ಥರ ಇದೆ ತುಂಬ. ಇದು ಒಂದೇ ನೋಡಿ, ಶೋಲ್ಡ್ರ್ ಮಷಿನ್, ಶೋಲ್ಡ್ರ್ ಒಂದೇ ಮಾಡ್ಬೋದು ಇಲ್ಲಿ ಎಕ್ಸಸೈಸ್ ನೋಡಿ. ಅಷ್ಟು ದೊಡ್ಡ ಮಷಿನ್ ಇದು, ಹೆವಿ ಇದು. ಎಷ್ಟು ಲೋಡ್ ಹಾಕ್ಬೋದು ಅಂದರೆ ಇದರಲ್ಲಿ ನೂರು ಕೆ ಜಿ ಹಾಕೊಂಡು ಮಾಡಿದ್ದೀನಿ ನೋಡಿ ಇದರಲ್ಲಿ. ಇವಾಗೂ twenty twenty K G, but ಅಷ್ಟು ಖುಷಿ ಆಗೋದಿದು. ಥರ ಲೋಡ್ ಬಿದ್ದರೂ ಹೆವಿ ಹೋಗುತ್ತೆ ನೋಡಿ ಇದು. ಹೆವಿ ಗಾಡಿ ಥರ ಇದು, ಒಳ್ಳೆ ಮಷಿನ್ ನೋಡಿ ಇದು. ಎಸ್, ಲ್ಯಾಟ್ರಲ್ ರೈಸ್ ನೋಡಿ, lifting, breathe out, slow breathe in, shoulder ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಲ್ಯಾಟ್ರಲ್ ರೈಸ್ ಸ್ಲೋ ಆಗಿ ಬಿಡಬೇಕು. Breathe in down, breathe out up, breathe in down, breathe out up ನೋಡಿ. ಎಸ್, ಮಿಡಲ್ ಡೆಲ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಈ ಮಿಡಲ್ ಡೆಲ್ಟ್ ಇದೆ ನೋಡಿ, ಎಷ್ಟು ಮಾಡಿದ್ರು ಕಮ್ಮಿನೇ. ಅಂದರೆ ಅದು ಬಿಲ್ಡ್ ಆಗೋದಂದರೆ ಎಷ್ಟು ಹಾರ್ಡ್ ವರ್ಕ್ ಮಾಡ್ಬೇಕಂದ್ರೆ ತುಂಬ ಹಾರ್ಡ್ ವರ್ಕ್ ಮಾಡ್ಬೇಕು ನೋಡಿ. ತುಂಬ ಹಾರ್ಡ್ ವರ್ಕ್ ಮಾಡಿದಾಗ ಅವಾಗ ನಿಮಗೆ ಮಿಡಲ್ ಡೆಲ್ಟ್ ತುಂಬ ಹೊರಗಡೆ ಕಾಣಿಸುತ್ತೆ. ಅಂದರೆ ಮಸಲ್ ಇನ್ಕ್ರೀಸ್ ಆಗುತ್ತೆ ಅಲ್ಲಿ. ಸ್ಮಾಲ್ ಕೆಲವೊಂದು ಸ್ಮಾಲ್ ಸ್ಮಾಲ್ ಮಸಲ್ನ ಇನ್ಕ್ರೀಸ್ ಮಾಡ್ಬೇಕಂದ್ರೆ ಟೇಕ್ ಟೈಮ್ ತೊಗೊಳುತ್ತೆ. ಅಷ್ಟು ಹಾರ್ಡ್ ವರ್ಕ್ ಮಾಡಬೇಕು, ಒಳ್ಳೆ ಪ್ರೋಟೀನ್ ತೊಗೋಬೇಕು, ಅಷ್ಟು ಟೇರ್ ಅಂದರೆ ಒಳ್ಳೆ ಡ್ಯಾಮೇಜ್ ಮಾಡ್ಬೇಕು ಅಲ್ಲಿನ, ಒಳ್ಳೆ ಫೇಲ್ಯೂರ್ ಆಗಿರ್ಬೇಕು ನೋಡಿ. ಫೇಲ್ಯೂರ್ ಗಂಟ ತೊಗೊಂಡೋಗಿರ್ಬೇಕು ಎಲ್ಲ ಮಸಲ್ನ. ಆವಾಗ ಹೋಗಿ ಪ್ರೋಟೀನ್ ತೊಗೊಂಡಾಗ ನಿಮ್ಮ ಮಸಲ್ ಮಾಸ್ ತುಂಬ ಇನ್ಕ್ರೀಸ್ ಆಗುತ್ತೆ ನೋಡಿ ಆವಾಗ. ಎಸ್, ಇದೇ ಫ್ರಂಟ್ ರೈಸ್ ನೋಡಿ ಪ್ಲೇಟಲ್ಲೇ. ಬ್ರೀದ್ ಔಟ್, ಸ್ಲೋ ಬ್ರೀದಿಂಗ್. ಸ್ವಲ್ಪ ಟಕ ಟಕ ಅಂತ ಟೈಮ್ ಕೂಡ ಲೇಟ್ ಆಗಿತ್ತು. ಶೋಲ್ಡ್ರ್ ಮಾಡ್ಕೊಂಡು ಎಲ್ಲ ತ್ರೀ ತ್ರೀ ಸೆಟ್ ಕೂಡ ರಿಪೀಟ್ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಕೋರ್ ಮಾಡಿಕೊಂಡೆ, ಸ್ವಲ್ಪ ಕಾರ್ಡಿಯೋ ಮಾಡಿಕೊಂಡು, ಆಮೇಲೆ ಸ್ಟ್ರೆಚಿಂಗ್ ಮಾಡೋಕ್ಕಾಗಲಿಲ್ಲ ಇವತ್ತು. ದಯವಿಟ್ಟು ವರ್ಕೌಟ್ ಆದಮೇಲೆ ಕೂಡ ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ಎಸ್, ಇದು ಕೂಡ ಅಷ್ಟೇ ನೋಡಿ, ತುಂಬ ಕೆಳಗೆ ಬಿಡ್ಬಾರ್ದು. ಶೋಲ್ಡರ್ ಇಷ್ಟೇ ಕೆಳಗೆ ಬಂದಾಗ ಹೋಲ್ಡ್ ಮಾಡಬೇಕು. ಇದರ ಮೇಲೆ ತೊಗೊಂಡು ಫ್ರಂಟ್ ರೈಸ್ ಮಾಡಿದಾಗ ರೊಟೇಟ್ ಮಾಡಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ನೋಡಿ. ಈ ನೈಂಟಿ ಡೇಸ್ ಆದಮೇಲೆ ಕಮ್ಮಿ ಪರ್ಸೆಂಟೇಜಲ್ಲಿ ವೀಡಿಯೋ ಮಾಡಿಕೊಂಡು <laughs> ಕೆಲವೊಂದು ಜಾಸ್ತಿ ರೀಲ್ಸೇ ಮಾಡ್ಕೋಬೇಕು. ಅಂದರೆ ಕಮ್ಮಿ ಇಲ್ಲೇ ಟಕ್ ಟಕ್ ಅಂತ ಹೋಗುತ್ತೆ. ಅಂದರೆ ಲಾಂಗ್ ವೀಡಿಯೋ ಆದಷ್ಟು ಕಮ್ಮಿ ಜನ ನೋಡ್ತಾ ಇರ್ತಾರೆ, ಬಟ್ ಚಿಕ್ಕ ವೀಡಿಯೋ ಆದಷ್ಟು ಬೇಗ ನೋಡ್ತಾ ಇರ್ತಾರೆ ನೋಡಿ. ಎಲ್ಲ ಶಾರ್ಟ್ ಆಗಿರಬೇಕು, <laughs> ಶಾರ್ಟಾಗಿ ಬೇಗನೆ ಹೋಗ್ಬಿಡ್ತಾರೆ ಹಂಗೆ ನೋಡಿ. ಎಸ್, ಫ್ರಂಟ್ ರೈಸ್ ಆಯಿತು, ಶೋಲ್ಡರ್ ಪ್ರೆಸ್ ಆಯಿತು, ಲ್ಯಾಟ್ರಲ್ ರೈಸ್ ಆಯಿತು, ಫ್ರಂಟ್ ರೈಸ್ ಆಯಿತು. ಇದು ಫೇಸ್ ಪುಲ್ ನೋಡಿ, ಮೇಲೆ ಎತ್ಕೊಳ್ಳೋಕ್ಕಿಂತ ಫೇಸ್ಗಿಂತ ಫೇಸ್ ಹತ್ರ ಬರ್ಬೇಕು ನೋಡಿ. ಹೆಸರಲ್ಲೇ ಇದೆ ಫೇಸ್ ಪುಲ್, ಬಟ್ ಅದು ತುಂಬ ನೋಡಿ ತುಂಬ ಮೇಲೆ ಹೋಗಬಾರ್ದು, ಕೆಳಗೂ ಬರಬಾರ್ದು ನೋಡಿ. ಎಸ್, ಹೋಲ್ಡ್ ಮಾಡಬೇಕು, ನಿಧಾನ ಬಿಡಬೇಕು ನೋಡಿ. ಪೋಸ್ಟೀರಿಯರ್ ಡೆಲ್ಟ್ ನೋಡಿ, ಇದು ಒಂದು ಹೋಲ್ಡ್ ಮಾಡಿ ನಿಧಾನ ಬಿಡು. ಇವೆಲ್ಲ ನೋಡಿ ಸ್ಮಾಲ್ ಸ್ಮಾಲ್ ಮಸಲ್ ಇದೆ ನೋಡಿ, ಆ್ಯಕ್ಟಿವ್ ಮಾಡಬೇಕು ನೋಡಿ. ಇದು ಪೋಸ್ಟೀರಿಯರ್ ಡೆಲ್ಟ್ ಇದು ಇದೆ ನೋಡಿ, ಇದು ಪೋಸ್ಟೀರಿಯರ್ ಡೆಲ್ಟು. ಇದು ಸ್ಮಾಲ್ ಮಸಲ್ ನಿಮಗೆ ಪುಷಿಂಗಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ ನಿಮಗೆ ಬೆಂಚ್ ಪ್ರೆಸ್ ಮಾಡಬೇಕಂದ್ರೆ ಎಲ್ಲದಕ್ಕೂ. ಅಂದರೆ ಓವರಾಲ್ ಆ್ಯಂಟಿ ಆ್ಯಂಟೀರಿಯರ್ ಡೆಲ್ಟು ಚೆನ್ನಾಗಿರಬೇಕು. ಆ್ಯಂಟೀರಿಯರ್ ಡೆಲ್ಟ್ ನೋಡಿ ಎಲ್ಲದಕ್ಕೂ ವರ್ಕ್ ಆಗ್ತಾ ಇರುತ್ತೆ ನಿಮಗೆ. ಪುಷಿಂಗ್ ಮಾಡಬೇಕಾದ್ರೆ ತುಂಬ ವರ್ಕ್ ಆಗುತ್ತೆ. ಚೆಸ್ಟ್ ಮಾಡ್ಬೇಕಾದ್ರೆ ವರ್ಕ್ ಆಗುತ್ತೆ, ಶೋಲ್ಡರ್ ಮಾಡ್ಬೇಕಾದ್ರೆ ವರ್ಕ್ ಆಗುತ್ತೆ, ಟ್ರೈಸಿಪ್ ಮಾಡ್ಬೇಕಾದ್ರೆ ವರ್ಕ್ ಆಗುತ್ತೆ, ತುಂಬ ವರ್ಕ್ ಆಗ್ತಾ ಇರುತ್ತೆ ನೋಡಿ. ಅದಕ್ಕೆ ಶೋಲ್ಡರ್ ತುಂಬ ಸ್ಟ್ರಾಂಗ್ ಇರುತ್ತೆ.
ಆಮೇಲೆ ಎಲ್ಲ ಕಡೆಯಿಂದನೂ ಸ್ಟ್ರೆಂತ್ ಇರಬೇಕು, ಫಿಟ್ ಆಗಿರಬೇಕು ಎಲ್ಲನೂ. ಎಸ್, ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು, ಒಳ್ಳೆ ಮಸಲ್ ಮಾಸ್ ಇನ್ಕ್ರೀಸ್ ಮಾಡಬೇಕು, ಪ್ರೋಟೀನು ಚೆನ್ನಾಗಿ ತಿನ್ನಬೇಕು ನೋಡಿ. Yes, lifting, breathe out, slow breathing ನೋಡಿ. ಇದು ಯೂಶ್ವಲಿ ಡಂಬಲಲ್ಲಿ ಸ್ಟ್ರೋಕ್ಸ್ ಮಾಡ್ತಾಯಿದ್ದೆ, ಇವಾಗ ಇಲ್ಲೇ ಇದರಲ್ಲೂ ಅಪ್ರೈಟು ಮಾಡ್ಕೋಬೋದು, ಅದು ಮಾಡಿಕೊಂಡೆ, ಆ್ಯಡ್ ಮಾಡಿಕೊಂಡೆ. ಅದು ಟ್ರ್ಯಾಪ್ಸ್ ನೋಡಿ, ಇದು ಹೆಂಗೆ ಚೆನ್ನಾಗಿ ಕಾಣುತ್ತೆ ಅಂದರೆ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ನನಗೆ ಇಷ್ಟ. ಬಟ್ ಅದು ಬಿಲ್ಡ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಬೇಕು ಎಲ್ಲ ನೋಡಿ. ಕೆಲವೊಂದು ಹೇಳ್ತಿರ್ತೀನಿ ನೋಡಿ, ತುಂಬ ಅದು ಅದನ್ನೇನಾದರೂ ಟ್ರ್ಯಾಪ್ಸ್ ಒಂದು ಒಳ್ಳೆ ಬಿಲ್ಡ್ ಆದರೆ ನಿಮಗೆ ಪಿರಮಿಡ್ ಥರ ಕಾಣಿಸುತ್ತೆ ನೋಡಿ. Yes, lifting, breathe out, slow breathing ನೋಡಿ. ಅಪ್ರೈಟು ಮಾಡಿಕೊಂಡೆ, ಹ್ಞೂ ಅಲ್ಲೇ ವೆಯ್ಟ್ ಇತ್ತಲ್ಲ, ಹಾಗೆ ಅದನ್ನು ಮುಗಿಸ್ಕೊಂಡು ಕಂಟಿನ್ಯೂ ಮಾಡಿದೆ. ಆಮೇಲೆ ಎಲ್ಲ ರಿಪೀಟ್ ಮಾಡಿಕೊಂಡೆ, ಸ್ವಲ್ಪ ಕೋರು ಮಾಡಿಕೊಂಡೆ. ಆಲ್ಮೋಸ್ಟ್ ಸಂಜೆ ಕೂಡ ಸ್ವಲ್ಪ ಮಾಡ್ತಾಯಿದ್ದೆ. ಆಮೇಲೆ ಸಂಜೆ ಕಾರ್ಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ ಸ್ವಲ್ಪ ಜನ ಟೈಮು. ಎಸ್, ಏನೋ ಟೂ ಡೇಸ್ ಎಲ್ಲ. ಆಮೇಲೆ ಫಸ್ಟು ಸೆಕೆಂಡ್ ಕೂಡ ರಜಾನೂ ಇದೆ ನೋಡಿ. ದಸರಾ ಸ್ಟಾರ್ಟ್ ನೋಡಿ, ವಿಜಯದಶಮಿ ಮತ್ತು ಸಾರಿ ಆಯುಧ ಪೂಜೆ ಮತ್ತು ವಿಜಯದಶಮಿಗೆ ಎರಡು ದಿನವೂ ಜಿಮ್ ರಜೆ ಇದೆ. ಆಲ್ಮೋಸ್ಟ್ ಜಿಮ್ ಅವರೇ ನೋಡ್ತಾ ಇರ್ತೀನಿ ನನ್ನ ವೀಡಿಯೋಸು. <laughs> ಫಸ್ಟು ಸೆಕೆಂಡ್ ಜಿಮ್ ಯೂಶಲಿ ಎಲ್ಲ ಗೊತ್ತಿರುತ್ತೆ ನಮಗೆ. ವಿಜಯದಶಮಿ ಅಂದರೆ ನಮ್ಗೆ ಅದೇ ಮಷೀನೇ ಅಲ್ವಾ, ಅನ್ನ ಕೊಡೋದು, ಅದಕ್ಕೆಲ್ಲ ಪೂಜೆ ಮಾಡಿ ಗೌರವ ಕೊಟ್ಟು ಅದನ್ನೇ ನೋಡಿ ಅನ್ನಪೂರ್ಣೇಶ್ವರಿ ನಮಗೆ ಅದು. ಎಸ್, ದಯವಿಟ್ಟು four to five litre water ಕುಡೀರಿ. ತುಂಬ ಜನ ನೀರು ಕುಡಿತೀರಾ, ಕಮ್ಮಿ ಪರ್ಸೆಂಟೇಜಲ್ಲಿ ಕುಡಿತೀರಾ, ನೀರು ಕುಡೀರಿ. ಎಂಟೈರ್ ಡೇ ಒಂದು ತ್ರೀ ಟು ಫೋರ್ ಲೀಟ್ರ್ ಇಟ್ಕೊಳ್ಳಿ. ಚೆನ್ನಾಗಿ ಆರೋಗ್ಯ ತಿನ್ನಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಅದ್ರ ಜೊತೆಗೆ ಕಾರ್ಡಿಯೋ ನೋಡಿ, stamina, any speed exercise cardio ನೋಡಿ. ಅದ್ರ ಜೊತೆಗೆ ಡೈಲಿ ಒಂದು ಟೆನ್ ಮಿನಿಟ್ಸ್ ಕಾರ್ಡಿಯೋ ಮಾಡಿ ಎಕ್ಸಸೈಸ್ ಜೊತೆಗೆ ಇದನ್ನು ಹ್ಯಾಂಡ್ ಮಾಡ್ಕೊಳ್ಳಿ, ವೆಯ್ಟ್ ಟ್ರೈನಿಂಗು ಮಾಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. Thank you so much. Be positive. Thank you.